ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. Karnataka ರಾಜ್ಯದ ರಾಜ್ಯ BJP ಘಟಕದಲ್ಲಿ ಒಂದು ದಿನ ಒಂದೊಂದು ಸುದ್ದಿ ಬರ್ತಾನೆ ಇದೆ. ಹಾಗಾಗತ್ತೆ ಹೀಗಾಗತ್ತೆ, ಯತ್ನಾಳ್ ಅವರು ಹೊರಗೆ ಬರ್ತಾರೆ, ಯತ್ನಾಳ್ ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟ ಸಿಗತ್ತೆ, ಕರ್ನಾಟಕ ರಾಜ್ಯದಲ್ಲಿ BJPಯ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಲ್ಲ ಅಂತ ಒಂದು ಸುದ್ದಿ ಬರುತ್ತೆ. ಅದೇ ನಂತರ ಮರುಕ್ಷಣದಲ್ಲಿ ರೆಬೆಲ್ ಟೀಮ್ನವರು ಒಂದು ಪ್ರೆಸ್ ಮೀಟ್ ಅನ್ನು ಮಾಡ್ತಾರೆ, ಯಾವುದೇ ಕಾರಣಕ್ಕೂ ನಾವು ಆ ರಾಜ್ಯಾಧ್ಯಕ್ಷ ಪಟ್ ಪಕ್ಷದ ಹುದ್ದೆಯಿಂದ ಅಥವಾ ರಾಜ್ಯಾಧ್ಯಕ್ಷದ ಚುನಾವಣೆಯಿಂದ ಹಿಂಸರಿಯೋದಿಲ್ಲ, ನಾವು ಯಾವುದೇ ಕಾರಣಕ್ಕೂ ವಿಜೇಂದ್ರ ಅವರು ಬದಲಾವಣೆ ಆಗಲೇಬೇಕು ಎನ್ನುವ ಮತ್ತೊಂದು ವರಸೆ ಮತ್ತೊಂದು ಕಡೆಯಿಂದ ಬರುತ್ತೆ. ಇದಾದ ನಂತರ ವಿಜೇಂದ್ರ ಅವರು ಕೂಡ ಹೇಳ್ತಾರೆ, ನಮ್ಗೆ ಒಳ್ಳೇದಾಗತ್ತೆ, ನಾವು ಅನೌನ್ಸ್ ಮಾಡ್ತೇವೆ, ಇದು ತುಂಬಾ ಸಲ ಹಿಂಗೆ ನಡ್ಕೊ ಬಂದ್ರೆ ಪಕ್ಷಕ್ಕೆ ಮುಜುಗರ ಆಗುತ್ತೆ, ಹೈಕಮಾಂಡ್ ಕೂಡ ಒಳ್ಳೆ ನಿರ್ಧಾರ ತಗೊಳುತ್ತೆ, ನಾನೇ ರಾಜ್ಯಾಧ್ಯಕ್ಷನಾಗಿ ಮುಂದುವರಿಯುತ್ತೆ ಮುಂದುವರಿತಾನೆ ಎನ್ನುವ ಅನೇಕ ಗೊಂದಲದ ಹೇಳಿಕೆಯನ್ನು ಕೊಡ್ತಾರೆ. ಈ ಎಲ್ಲದರ ನಡುವೆ ರೆಬಲ್ ಟೀಮ್ಗೆ ಇದು ಕೊನೆಯ ಘಟ್ಟ. ನೋಡಿ, ಯತ್ನಾಳ್ ಅವರನ್ನ ಹೈಕಮಾಂಡ್ ಒಂದು ಫೋನ್ ಮಾಡಿ, ನೋಡಿ ನೀವು ಮಾಡ್ತಾ ಇರೋದು ಸರಿ ಇಲ್ಲ, ನೀವು ಸ್ವಲ್ಪ ದಿನ ತಟಸ್ಥರಾಗಿರಿ ಅಂತ ಒಂದು ಸೂಚನೆಯನ್ನು ಕೊಟ್ಟರೆ ಮರುಕ್ಷಣವೇ ಒಂದು ಸುದ್ದಿ ಬರುತ್ತೆ, BJPಯ ರಾಜ್ಯ ಘಟಕದ ಅಧ್ಯಕ್ಷರ ಚುನಾವಣೆ ನಡೆಯೋದಿಲ್ಲ. ಹತ್ತೊಂಬತ್ತು ನೂರ ತೊಂಬತ್ತರ ದಶಕದಲ್ಲಿ ಆದಂಥ ಒಂದು ಚುನಾವಣೆಯನ್ನು ಬಿಟ್ಟು ಮತ್ತೆ ಯಾವತ್ತೂ ಚುನಾವಣೆ ನಡೆದಿಲ್ಲ. ಆನಂತರ ಅನೇಕ ದೊಡ್ಡ ದೊಡ್ಡ ನಾಯಕರು ರಾಜ್ಯದ ಅಧ್ಯಕ್ಷರ ಪಟ್ಟವನ್ನು ಅಲಂಕರಿಸಿದ್ರು. ಹೀ ಯಾಕಂದ್ರೆ ಚುನಾವಣೆ ನಡೆದರೆ ಮತ್ತೆ ಬಣಗಳ ದೊಡ್ಡ ಸಂಖ್ಯೆ ದೊಡ್ಡದಾಗುತ್ತೆ, ಎರಡು ಬಣ ಮೂರು ಬಣ ಆಗುತ್ತೆ, ಮೂರರಿಂದ ನಾಲ್ಕು ಬಣ ಆಗುತ್ತೆ. ಹೇಗೆ ಆ ಬಣಗಳಿಗೆ ಒಬ್ಬೊಬ್ಬರು ನಾಯಕರಾಗ್ತಾರೆ, ಹಾಗೆ ನಾಯಕರಾದ್ರೆ ಪಕ್ಷದ ಸಂಘಟನೆಗೆ ಕಷ್ಟ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಮೇಲ್ನೋಟಕ್ಕೆ ಚುನಾವಣೆ ನಡೆದು ನಾಮಿನೇಷನ್ ಆದರೂ ಕೂಡ ಮತ್ತೊಬ್ಬ ಅಭ್ಯರ್ಥಿ ಚುನಾವಣೆಗೆ ನಾಮಿನೇಷನ್ ಮಾಡೋದಿಲ್ಲ. ಹಾಗಾಗಿ ಅವಿರೋಧವಾಗಿ ಆ ಪಕ್ಷದ ಅಧ್ಯಕ್ಷರ ಸ್ಥಾನ ಘೋಷಣೆಯಾಗತ್ತೆ. ಎಲ್ಲ ನಿಟ್ಟಿನಲ್ಲಿ ಒಂದು ಹಂತಕ್ಕೆ ಯತ್ನಾಳ್ ಅವರು ಹೈಕಮಾಂಡ್ನ ಮಾತಿಗೆ ತಲೆ ದೂಗಿ ಸುಮ್ಮನಾದ್ರು ಎನ್ನುವ ಮಾತು ಕೇಳಿಬರ್ತಿರುವಾಗಲೇ ಯತ್ನಾಳ್ ಬಣದ ಮತ್ತೊಬ್ಬ ಸದಸ್ಯ ಕುಮಾರ್ ಬಂಗಾರಪ್ಪ ಅವರು ಪ್ರೆಸ್ ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ, ಇಲ್ಲ, ವಿಜೇಂದ್ರ ಅವರನ್ನ ಬದಲಾವಣೆ ಮಾಡಬೇಕು, ರಾಜ್ಯ ಅಧ್ಯಕ್ಷರ ಬದಲಾವಣೆ ಮಾಡಬೇಕು, ಜೊತೆಗೆ ಯಾರೇ ಆದ್ರೂ ಕೂಡ ನಮ್ಗೆಲ್ಲರಿಗೂ ಸಹಮತ ಹೊಂದಿರುವಂತ ವ್ಯಕ್ತಿ ರಾಜ್ಯದ ಅಧ್ಯಕ್ಷರಾಗಿ ರಾಜ್ಯವನ್ನ ಒಂದೊಳ್ಳೆ ನಿಟ್ಟಿನಲ್ಲಿ ಕರ್ಕೊಂಡೋಗ್ಬೇಕು, BJPಯ ಪಕ್ಷವನ್ನ ಸಂಘಟನೆ ಮಾಡಬೇಕು, BJP ಪಕ್ಷ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಮತ್ತೆ ಅಧಿಕಾರಕ್ಕೆ ಬರಬೇಕು, ನಾವೆಲ್ಲರೂ ಕೂಡ ಪಕ್ಷದ ಸರ್ವತೋಮುಖ ಬೆಳವಣಿಗೆಗೆ ದುಡಿಬೇಕು ಎನ್ನುವ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಜೊತೆಗೆ ನಾವು ಯಾವುದೋ ಪಕ್ಷದ ವಿರೋಧ ಚಟುವಟಿಕೆ ಮಾಡ್ತಿಲ್ಲ, ನಾವು ವಕ್ಫ್ ವಿರೋಧ ಹೋರಾಟವನ್ನು ಮಾಡ್ತೇವೆ ಎನ್ನುವ ಮೇಲ್ನೋಟದ ಹಾರಿಕೆ ಉತ್ತರವನ್ನು ಅವರು ಕೂಡ ಕೊಡ್ತಾರೆ. ನೋಡಿ, ಏನಾಗತ್ತಂದ್ರೆ ಯತ್ನಾಳ್ ಟೀಮಿಗೆ ಇದು ಕಡೆಯ ಎಚ್ಚರಿಕೆ ಹೈಕಮಾಂಡ್ ಇಂದ ಅಂತ ಹೇಳಿದ್ರು ಕೂಡ ಹೈಕಮಾಂಡ್ ಯಾವುದೇ ಕಠಿಣ ನಿರ್ಧಾರವನ್ನು ತೆಗೆದುಕೊಳ್ಳುವ ಪರಿಸ್ಥಿತಿ ಸದ್ಯಕ್ಕೆ ಇಲ್ಲ. ಅದು ಕೂಡ ದೊಡ್ಡ ಮಟ್ಟದ ಸುದ್ದಿಯನ್ನ ಮಾಡ್ತಾ ಇದೆ. ಯಾಕಂದ್ರೆ ಯಾವುದೇ ಒಬ್ಬ ರಾಜ್ಯ ಮುಖಂಡನನ್ನ ಉಚ್ಚಾಟನೆ ಮಾಡಿದ್ರೆ ಅದು ಆ ಸಮೂಹ ಸನ್ನಿಯಂತೆ ಇಡೀ ಬೇರೆ ರಾಜ್ಯಗಳಿಗೂ ಕೂಡ ಅದು ಆ ಸಾಬೀತಾಗತ್ತೆ ಅಥವಾ ತೋರ್ಪಡಿಕೆ ಆಗತ್ತೆ. ಯಾಕಂದ್ರೆ ನೋಡಿ, ರಾಜ್ಯ BJPಲಿ, ಕರ್ನಾಟಕ ರಾಜ್ಯ BJPದಲ್ಲಿ ಪಕ್ಷದಿಂದ ಹೊರಪಕ್ಷ ಬೇರೆ ಪಕ್ಷದಿಂದ ಬಂದವರನ್ನ ಉಚ್ಚಾಟನೆ ಮಾಡಲಾಯಿತು, ಜಾರಕಿಹೊಳಿ ಸೇರಿದಂತೆ ಅನೇಕರನ್ನ ಉಚ್ಚಾಟನೆ ಮಾಡಲಾಯಿತು. ಹಾಗಾಗಿ BJP ಪಕ್ಷಕ್ಕೆ ಸೇರದೆ ನಿಮಗೂ ಕೂಡ ಅದೇ ಗತಿಯಾಗುತ್ತೆ ಅನ್ ಎನ್ನುವ ಒಂದು ಸಂದೇಶ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಒಡಕನ್ನು ಉಂಟು ಮಾಡುವ ಸಾಧ್ಯತೆ ಇದೆ. ಹಾಗಾಗಿ ಹೈಕಮಾಂಡ್ ಕೂಡ ರಾಜ್ಯದ ವಿಷಯದಲ್ಲಿ ಬೇರೆ ಪಕ್ಷದಿಂದ ಬಂದವರನ್ನ ಉಚ್ಚಾಟನೆ ಮಾಡುವ ಆ ಗೊಂದಲಕ್ಕೆ ಅಥವಾ ಗೋಜಿಗೆ ಹೋಗೋದಿಲ್ಲ. ಯಾಕಂದ್ರೆ ರೆಬಲ್ ಟೀಮ್ನಲ್ಲಿದ್ದಂಥ ಅನೇಕರು ಬೇರೆ ಪಕ್ಷದಿಂದ ಬಂದವರು, ಕುಮಾರ್ ಬಂಗಾರಪ್ಪ ಅವರು ಹತ್ತು ವರ್ಷಗಳ ಹಿಂದೆ ಬಂದಂಥವರು, ಆನಂತರ ಯತ್ನಾಳ್ ಕೂಡ BJPಯನ್ನು ಬಿಟ್ಟು ಮತ್ತು ಜೆ ಡಿ ಎಸ್ಗೆ ಹೋಗಿ ಆನಂತರ ಅವರು BJPಗೆ ಬಂದಂಥವರು, ಜಾರಕಿಹೊಳಿ ಕೂಡ ಈಗ ಲಾಸ್ಟ್ ಒಂದು ಆರು ಏಳು ವರ್ಷದ ಹಿಂದೆ BJPಗೆ ಬಂದಂತ ಬಂದಂಥವರು, ಸುಧಾಕರ್ ಕೂಡ BJP BJPಗೆ ಬಂದಂಥವರು, ಎಸ್ ಟಿ ಸೋಮಶೇಖರ್ ಆಗಿರ್ಬೋದು, ಶಿವರಾಮ್ ಹೆಬ್ಬಾರ್ ಆಗಿರ್ಬೋದು, ಹೀಗೆ ಅನೇಕರು ಇದ್ದಾರಲ್ಲ, ಅವರೆಲ್ಲ ಕೂಡ ಕಾಂಗ್ರೆಸ್ ಪಕ್ಷವನ್ನು ತೊರೆದು BJPಗೆ ಸಪೋರ್ಟ್ ಮಾಡಿ ಯಡಿಯೂರಪ್ಪನಂತ ಆ ಯಡಿಯೂರಪ್ಪನವರನ್ನ ಮುಖ್ಯಮಂತ್ರಿ ಮಾಡುವಲ್ಲಿ ತುಂಬ ತುಂಬಾ ಶ್ರಮವನ್ನು ವಹಿಸಿದಂಥವ್ರು. ಹಾಗಾಗಿ ಒಮ್ಮೆ ಪಡೆದಂಥ ಸಹಾಯ ಯಾವತ್ತೂ ಮರೆಯಬಾರದು ಎನ್ನುವ BJP ಹೈಕಮಾಂಡ್ ಆ ಒಂದು ದೃಷ್ಟಿ ಇದೆಯಲ್ಲ, ಆ ದೃಷ್ಟಿಯಿಂದ ಈ ವಿರೋಧಿ ಬಣ ಅಂದ್ರೆ ವಿಜಯೇಂದ್ರ ಅವರ ವಿರೋಧವನ್ನ ಮಾಡಿಕೊಂಡು ಆ ದೊಡ್ಡ ಸಂಘಟನೆಯನ್ನ ಮಾಡ್ತಾ ಇರುವಂತಹ ಬಣವನ್ನ ಯಾವುದೇ ಕಾರಣಕ್ಕೂ ಉಚ್ಚಾಟನೆ ಮಾಡುವ ಹಂತಕ್ಕೆ BJP ಹೈಕಮಾಂಡ್ ಹೋಗುವುದು ಸ್ವಲ್ಪ ದೂರದ ವಿಷಯವಾಗಿದೆ. ಯಾಕಂದ್ರೆ ಎಲ್ಲರಿಗೂ ಕೂಡ ಅವರವರದೇ ಆದ ಒಂದು ಸ್ಟ್ರೆಂತ್ ಇದೆ. ಯತ್ನಾಳ್ ಅವರಿಗೆ ನಾರ್ತ್ ಕರ್ನಾಟಕದ ಸ್ಟ್ರೆಂತ್ ಇದೆ, ಸುಧಾಕರ್ ಅವರಿಗೆ ಎಂ ಪಿ ಎನ್ನುವ ದೊಡ್ಡ ಹುದ್ದೆ ಕೂಡ ಇದೆ. ಅವರು ಕೂಡ ಪಕ್ಷದಿಂದ ಹೊರಗೋದ್ರೆ ಅದು ಕೂಡ BJP ಹೈಕಮಾಂಡ್ ದೊಡ್ಡ ಲಾಸ್ ಆಗುತ್ತೆ. ಜೊತೆಗೆ ಚಿಕ್ಕಬಳ್ಳಾಪುರದಂಥ ಕ್ಷೇತ್ರದಲ್ಲಿ BJP ಇಲ್ಲದಂಥ ಕ್ಷೇತ್ರದಲ್ಲಿ BJPನ ಗೆಲ್ಸ್ಕೊಂಡು ಬಂದಂಥ ಕೀರ್ತಿ ಕೂಡ ಸುಧಾಕರ್ ಅವರಿಗಿದೆ. ಹೀಗೆ ಜಾರಕಿಹೊಳಿ ಅವರು ಕೂಡ ಆ ಉತ್ತರ ಕರ್ನಾಟಕದ ಗೋಕಾಕ್ ಎನ್ನುವ ಆ ಜಾಗದಲ್ಲಿ ದೊಡ್ಡ ಬೆಂಬಲ ಕೂಡ ಇದೆ ಮತ್ತು ಸಾಹುಕಾರ್ ಫ್ಯಾಮಿಲಿ ಎನ್ನುವ ಗೌರವ ಕೂಡ ಇದೆ. ಹೀಗೆ ಶಿವರಾಮ್ ಹೆಬ್ಬಾರ್ ಆಗಿರ್ಬೋದು, ಎಸ್ ಟಿ ಸೋಮಶೇಖರ್ ಆಗಿರ್ಬೋದು, ಹೀಗೆ ಅನೇಕ ದೊಡ್ಡ ದೊಡ್ಡ BJPಗೆ ಬಂದಂಥ ನಾಯಕರಿದ್ದಾರಲ್ಲ, ಅವ್ರಿಗೆ ಕೂಡ ಸ್ವಂತ ಸ್ವಂತ ಬಲವಿದೆ. ಅಂದ್ರೆ ತಮಗೆ BJP ಕಾಂಗ್ರೆಸ್ ಎನ್ನುವ ಪಕ್ಷ ಭೇದ ಮರೆತು ತಾವು ಏಕಾಂಗಿ ನಿಂತರೂ ಕೂಡ ಅವರು ಗೆದ್ದುಕೊಂಡು ಬರುವಂತ ದೊಡ್ಡ ಸಾಮರ್ಥ್ಯ ಕೂಡ ಅವರಿಗಿದೆ. ಹಾಗಾಗಿ ಯಾರ ಸಾಮರ್ಥ್ಯವನ್ನು ಕೂಡ ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ BJP ನೆಗ್ಲೆಕ್ಟ್ ಮಾಡೋದಿಲ್ಲ. ಆದರೂ ಕೂಡ ಯತ್ನಾಳ್ ಅವರ ವಿಷಯಕ್ಕೆ ಬರೋದಾದ್ರೆ BJPಗೆ ದೊಡ್ಡ ಟೆನ್ಷನ್ ಆಗ್ಬಿಟ್ಟಿದೆ. ಯಾಕಂದ್ರೆ ನೀವು BJPಯ ಹೈಕಮಾಂಡ್ ಯತ್ನಾಳ್ ಅವರಿಗೆ ಒಂದು ನೋಟಿಸ್ ಕೊಟ್ಟರು ಕೂಡ ಅವರು ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂದ್ರೆ ಅವರಿಗೆ ನೋಟಿಸ್ ಮೇಲೆ ನೋಟಿಸ್ ಕೊಟ್ಟರು ಅವ್ರು ಯಾವ ಯಾವುದೇ ಕಾರಣಕ್ಕೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದ್ರೆ ಯತ್ನಾಳ್ ಅವರಿಗೆ ಯತ್ನಾಳ್ ಅವರ ಜೊತೆ ಅವರದೇ ಮನಸ್ಥಿತಿ ಅನೇಕರಿದ್ದಾರೆ. ಕುಮಾರ್ ಬಂಗಾರಪ್ಪ ಇದ್ದಾರೆ, ಬಿ ಪಿ ಹರೀಶ್ ಇದ್ದಾರೆ, ಸಿದ್ದ ಸಿದ್ದೇಶ್ವರ್ ಅವರಿದ್ದಾರೆ, ಪ್ರತಾಪ್ ಸಿಂಹ ಅವರಿದ್ದಾರೆ, ಹೀಗೆ ಅನೇಕರು ಎಲ್ಲ ರೆಬಲ್ ನಾಯಕರಿದ್ದಾರೆ. ಅಂದ್ರೆ ಪಕ್ಷದ ವಿರುದ್ಧವಾದಿ ವಿರುದ್ಧವಾಗಿ ಯಾವುದೇ ಚಟುವಟಿಕೆ ಮಾಡದಿದ್ರು ಕೂಡ ವಿಜಯೇಂದ್ರ ಅವರನ್ನ ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಸಬಾರದು ಎನ್ನುವ ಏಕೈಕ ಹಠ BJP ಹೈಕಮಾಂಡ್ ಮುಂದೆ ಈ ರೆಬಲ್ ನಾಯಕರು ಇಟ್ಟಿದ್ದಾರೆ. ಹೀಗಾಗಿ ಹೈಕಮಾಂಡ್ ಕೂಡ ದೊಡ್ಡ ತಲೆನೋವಾದ್ರೆ ಆ ರೆಬಲ್ ಟೀಮ್ ಕೂಡ ದೊಡ್ಡ ತಲೆನೋವು. ಅಂದ್ರೆ ಉಲ್ಟಾ ರೀತಿಯಲ್ಲಿ ನೋಡಿ, ಹೈಕಮಾಂಡ್ ನಮ್ಮ ಅಹವಾಲನ್ನು ಸ್ವೀಕಾರ ಮಾಡಿ ನಾವು ಏನ್ ಮಾಡಬೇಕು? ಈಗಾಗಲೇ ವಿಜೇಂದ್ರ ಅವರನ್ನು ಬದಲಾವಣೆ ಮಾಡುವಂತ ಅನೇಕ ಬಾರಿ ನಾವು ಹೈಕಮಾಂಡ್ಗೆ ವರದಿಯನ್ನು ಕೊಟ್ಟಿದ್ದೇವೆ. ಒಂದು ವೇಳೆ ಹೈಕಮಾಂಡ್ ನಮ್ಮ ನಮ್ಮ ಮನವಿಯನ್ನು ಪುರಸ್ಕರಿಸದಿದ್ರೆ ನಾವು ಏನ್ ಮಾಡಬೇಕು? ಪಕ್ಷವನ್ನು ತೊರೆಬೇಕಾ ಅಥವಾ ಏನ್ ಮಾಡಬೇಕು? ಪಕ್ಷದಲ್ಲಿ ಅವರ ಮಾತನ್ನು ಕೇಳ್ಕೊಂಡು ಮುಂದುವರಿಯಬೇಕಾ ಎನ್ನುವ do or die ಈ ಪರಿಸ್ಥಿತಿ ಇದೆಯಲ್ಲ, ಅಂದ್ರೆ ನಾವು ಪಕ್ಷವನ್ನ ತೊರಲೇಬೇಕಾ? ಯಾಕಂದ್ರೆ ಮತ್ತೆ ಮತ್ತೆ ನಾವು ಹೋರಾಟವನ್ನ ಮಾಡ್ಕೊಂಡು ವಿಜೇಂದ್ರ ಅವರ ವಿರುದ್ಧ ನಾವು ಮಾತಾಡ್ಕೊಂಡ್ರು ಮಾತಾಡಿಕೊಂಡು ಅಥವಾ ಅವರ ವಿರುದ್ಧವಾಗಿ ವಾಗ್ದಾಳಿ ಮಾಡಿದ್ರೆ ಅದು ಪಕ್ಷಕ್ಕೆ ಮುಜುಗರ ಆಗುತ್ತೆ. ನಾವು ಪಕ್ಷಕ್ಕೆ ಯಾವುದೇ ಕಾರಣಕ್ಕೂ ಮುಜುಗರ ಮಾಡಬಾರ್ದು. ಹಾಗಾಗಿ ಯತ್ನಾಳ್ ಅವರು ಮತ್ತು ಯತ್ನಾಳ್ ಟೀಮ್ ಫೈನಲ್ ಆಗಿ ಒಂದು ವರದಿಯನ್ನು ಕೊಡುವ ಸಾಧ್ಯತೆ, ಎಲ್ಲರನ್ನೂ ಕರ್ಕೊಂಡು ಹೋಗಿ ಇಡೀ ರೆಬಲ್ ಟೀಮನ್ನ ಇನ್ಕ್ಲೂಡಿಂಗ್ ಯಾರ್ಯಾರೆಲ್ಲ ಒಂದು ಸಮಾವೇಶ ಮಾಡಿ ರೆಬಲ್ ಟೀಮನ್ನು ಕರ್ಕೊಂಡು ನಡ್ಡಾ ಅವರ ಹತ್ರ ಹೋಗಿ, ಜಿ ಅಮಿತ್ ಶಾ ಅವರ ಹತ್ರ ಹೋಗಿ ನೀವು ನಮ್ಮ ಒಂದು ಮನವಿಯನ್ನು ಪುರಸ್ಕರಿಸಲೇಬೇಕು. ಅದೇನಂದ್ರೆ ವಿಜೇಂದ್ರ ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು.
ಆ ನಂತರ ನಮ್ಮಲ್ಲಿ ಅಥವಾ ಯಾರನ್ನೇ ಆದರೂ ನಿಮಗೆ ಸಂಬಂಧಪಟ್ಟ ನಿಮಗೆ ಇಷ್ಟವಾದಂಥ ಯಾರನ್ನಾದರೂ ಕೂಡ ನೀವು ನೇರವಾಗಿ ಚುನಾವಣೆ ನಡೆಸದೆ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸ್ಬೋದು. ಅದಕ್ಕೆ ನಮ್ಮ ಒಪ್ಪಿಗೆ. ನಮ್ಮ ಮನವಿ ಒಂದೇ ಅಂದ್ರೆ, ಯತ್ನಾಳ್ ಅವರ ಮನವಿ ಒಂದೇ ಅಂದ್ರೆ, ರಾಜ್ಯ BJP ಘಟಕದಲ್ಲಿ ಅಧ್ಯಕ್ಷರಾಗಿ ವಿಜೇಂದ್ರ ಅವರು ಮುಂದುವರಲೇಬಾರದು ಎನ್ನುವ ಒಂದೇ ಒಂದು ಮನವಿಯನ್ನು ಪುರಸ್ಕಾರ ಮಾಡಬೇಕು. ಇಲ್ಲ ಅಂದ್ರೆ ನಾವು ನಮ್ಮ ದಾರಿಯನ್ನ ನೋಡ್ಕೊಳ್ತೇವೆ. ನಮ್ಮ ಹತ್ರ ಅನೇಕರಿದ್ದಾರೆ, ಈಗ ಅಧಿಕಾರದಲ್ಲಿ ಇದ್ದವರು ಇದ್ದಾರೆ, ಅಧಿಕಾರದಲ್ಲಿ ಇಲ್ಲದಂಥವ್ರು ಇದ್ದಾರೆ. ಅಂದ್ರೆ ನಾವು ಎಂ ಎಲ್ ಎ ಆಗು ಕೂಡ ನಮ್ಮ ಹತ್ರ ಅಧಿಕಾರ ಇಲ್ಲ, ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ, ಹಾಗಾಗಿ ನಾವು ಎಂ ಎಲ್ ಎ ಆದ್ರೂ ಕೂಡ ನಮ್ಮ ಹತ್ರ ಈಗ ಅಧಿಕಾರ ಇಲ್ಲ. ಆದರೆ ಅನೇಕ ಎಂ ಪಿಗಳು ನಮ್ಮ ಜೊತೆ ಇದ್ದಾರೆ, ಅವರು ಅಧಿಕಾರದಲ್ಲಿದ್ದಾರೆ. ಅಂದ್ರೆ ನಮ್ಮ ರಾಷ್ಟ್ರವನ್ನ ಆಳ್ತಾ ಇರುವಂತ ನಮ್ಮ ಪಕ್ಷ ಅಂದ್ರೆ BJP ಪಕ್ಷದ ಅಧಿಕಾರದಲ್ಲಿರುವಂತ ಎಂ ಪಿ ಕೂಡ ನಮ್ಮ ಜೊತೆ ಇದ್ದಾರೆ, ಸುಧಾಕರ್ ಅವರಿದ್ದಾರೆ, ಹಾಗೆ ಅನೇಕರು ಕೂಡ ನಮ್ಮನ್ನು ಸಪೋರ್ಟ್ ಮಾಡ್ತಿದ್ದಾರೆ. ಅವರು ಒಂದ್ ವೇಳೆ ಪಕ್ಷದಿಂದ ಹೊರನಡೆದ್ರೆ, ಅವರು ಒಂದ್ ವೇಳೆ ಪಕ್ಷದ ಸ್ಥಾನಕ್ಕೆ ಅಥವಾ ಎಂ ಪಿ ಸ್ಥಾನಕ್ಕೆ ರಿಸೈನ್ ಮಾಡಿದ್ರೆ ಅದು ಕೇಂದ್ರ ಸರ್ಕಾರದ ಮೇಲೆ ನೇರವಾಗಿ ಹೊಡೆತ ಬೀಳುತ್ತೆ. ಕೇಂದ್ರ ಸರ್ಕಾರ ಕೂಡ ದೊಡ್ಡ ಬಹುಮತದಿಂದ ಅಧಿಕಾರಕ್ಕೆ ಬಂದಿಲ್ಲ. ಎರಡು ನೂರ ಎಪ್ಪತ್ತೆರಡು ಸೀಟನ್ನು ಹೊಂದಿರುವಂತಹ ಅಥವಾ ಬಹುಮತಕ್ಕೆ ಬೇಕಾದಂತ ಎರಡು ನೂರ ಎಪ್ಪತ್ತೆರಡು ಸೀಟ್ ಇದೆಯಲ್ಲ, ಅಷ್ಟರ ಅಕ್ಕಪಕ್ಕದಲ್ಲೇ ನಮ್ಮ ನಮ್ಮ ಕೇಂದ್ರ ಸರ್ಕಾರ ಕೂಡ ಅಥವಾ ನಮ್ಮ ಎನ್ ಡಿ ಎ ಕೂಟ ಇದೆ. ಹಾಗಾಗಿ ಯಾರನ್ನೂ ಕೂಡ ನೀವು ನೆಗ್ಲೆಕ್ಟ್ ಮಾಡಬಾರ್ದು. ಒಂದು ವೇಳೆ ನೀವು ನಮ್ಮ ಮನವಿಯನ್ನು ಪುರಸ್ಕರಿಸದೇ ಇದ್ರೆ ನಾವು do or die, ಅಂದ್ರೆ ನಾವು ಇರ್ತೇವೆ ಅಥವಾ ಹೋಗ್ತೇವೆ, ಎರಡು ಆಯ್ಕೆ ನಿಮ್ಮ ಮುಂದಿದೆ ಎನ್ನುವ ನೇರವಾದ ನೇರವಾದ ಎಚ್ಚರಿಕೆಯನ್ನ ಹೈಕಮಾಂಡ್ಗೆ ಕೊಟ್ಟಿದ್ದಾರೆ. ಒಂದು ವೇಳೆ ಹೈಕಮಾಂಡ್ ಅವರ ಅವರ ಮನವಿಯನ್ನು ಪುರಸ್ಕಾರ ಮಾಡದಿದ್ರೆ yatnalteam ಹೊರ ಹೋಗುವುದಂತೂ ನಿಶ್ಚಿತ. ಒಂದು ವೇಳೆ ಹೈಕಮಾಂಡ್ ಮುಂದೆ ಯತ್ನಾಳ್ ಅವರಿಗೆ ನಿಮಗೆ ವಿರೋಧ ಪಕ್ಷದ ನಾಯಕನಾಗಿ ಮಾಡ್ತೇನೆ ಅಥವಾ ನಿಮಗೆ ಒಂದು ವರ್ಷದ ನಂತರ ನಿಮಗೆ ಪಕ್ಷದ ಅಧ್ಯಕ್ಷ ಸ್ಥಾನ ಕೊಡ್ತೇನೆ ಎನ್ನುವ ಮಾತಿಗೆ, ಹೈಕಮಾಂಡ್ ಮಾತಿಗೆ ಈಗ ಸದ್ಯಕ್ಕೆ ಸುಮ್ಮನಾದ್ರೂ ಕೂಡ ರೆಬಲ್ ಟೀಮ್ ಯತ್ನಾಳ್ ಅವರನ್ನು ಬಿಡುವ ಹಾಗಿಲ್ಲ. ಅಂದ್ರೆ ಯತ್ನಾಳ್ ಅವರು ಸ್ವತಃ ಒಪ್ಕೊಂಡ್ರು ಕೂಡ ರೆಬಲ್ ಟೀಮ್ ಇದೆಯಲ್ಲ, ಪ್ರತಾಪ್ ಸಿಂಹ ಆಗಿರ್ಬೋದು, ಕುಮಾರ್ ಬಂಗಾರಪ್ಪ ಆಗಿರ್ಬೋದು, ಅಥವಾ ಸಿದ್ದೇಶ್ವರ ಆಗಿರ್ಬೋದು, ಬಿ ಪಿ ಹರೀಶ್ ಆಗಿರ್ಬೋದು, ಸುಧಾಕರ್ ಆಗಿರ್ಬೋದು, ಹೀಗೆ ಅನೇಕರು ಯತ್ನಾಳ್ ಅವರನ್ನ ಯತ್ನಾಳ್ ಅವರ ಮಾತನ್ನು ಕೂಡ ಕೇಳುವ ಪರಿಸ್ಥಿತಿಲಿ ಈಗ ಅವರಿಲ್ಲ. ಯಾಕಂದ್ರೆ ಸುಧಾಕರ್ ಅವರ ಹತ್ರ ದೊಡ್ಡ ಬ್ಯಾಕಪ್ ಇದೆ, ನಾವು ರಿಸೈನ್ ಮಾಡ್ತೇನೆ, ಇಲ್ಲಾಂದ್ರೆ ಅವರನ್ನ ಕೆಳಗಿಳಿಸಿ ಅನ್ನುವ ದೊಡ್ಡ ಅಹವಾಲು ಕೂಡ ಇದೆ. ಪ್ರತಾಪ್ ಸಿಂಹ ಅವರಿಗೆ ಎರಡು ಬಾರಿ ಎಂ ಪಿ ಆದಂತ ಅನುಭವ ಇದೆ ಮತ್ತು ಮೋದಿ ಅವರ ಹತ್ರ ನೇರವಾದ ಕಾಂಟ್ಯಾಕ್ಟ್ ಇದೆ. ಬಿ ಪಿ ಹರೀಶ್ ಅವರು ಆ, ದಾವಣಗೆರೆಯ ಕ್ಷೇತ್ರದಿಂದ ಅಂದ್ರೆ ಉತ್ತರ ಕರ್ನಾಟಕ ಕ್ಷೇತ್ರದಿಂದ ಗೆದ್ದು ಬಂದಂಥವ್ರು. ಅವರ ತಾತ ಆ, ಮತ್ತು ಅವರ ಅಪ್ಪ ಕೂಡ ಎಂ ಎಲ್ ಎ ಆಗಿದ್ದಂಥವ್ರು, ಅವರಿಗೂ ಕೂಡ ರಾಜಕೀಯದ ಆಗುಹೋಗುಗಳ ಬಗ್ಗೆ ಅರಿವಿದೆ. ಸಿದ್ದೇಶ್ವರ್ ಕೂಡ ಕೇಂದ್ರ ಸಚಿವ ಸಂಪುಟದಲ್ಲಿ ಮಂತ್ರಿ ಆಗಿದ್ದಂಥವ್ರು. ಜಾರಕಿಹೊಳಿಗೂ ಕೂಡ ಉತ್ತರ ಕರ್ನಾಟಕದ ದೊಡ್ಡ ಬ್ಯಾಕಪ್ ಇದೆ. ಕೇಳಿ ಕೇಳಿ ಆ, ಕುಮಾರ ಬಂಗಪ್ಪ ಬಂಗಾರಪ್ಪ ಅವರು ಮಂತ್ರಿ ಆದಂಥವ್ರು, ಅವರಿಗೆಲ್ಲ ಕೂಡ ರಾಜಕೀಯದ ಆಗುಹೋಗುಗಳ ಲೆಕ್ಕಾಚಾರ. ಹೀಗಾಗಿ ಇವೆಲ್ಲವುದನ್ನ ಈ ಎಲ್ಲದರ ವರದಿಯನ್ನ ಕೇಂದ್ರದ ಹೈಕಮಾಂಡ್ ಮುಂದಿಟ್ಟು ಒಂದು ವೇಳೆ ನೀವು ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ವಿಜೇಂದ್ರ ಅವರನ್ನ ಮುಂದುವರಿಸಿದ್ರೆ ಅಥವಾ ಅವರನ್ನು ಕೆಳಗಿಳಿಸದೇ ಇದ್ರೆ ನಾವು ಕಟ್ಟ ಕಡೆಯ ನಿರ್ಧಾರವನ್ನ ಕೈಗೊಳ್ತೇವೆ. ನಮಗೆ ನಮ್ಮ ಎಂ ಎಲ್ ಎಯ ಪಟ್ಟ ಮುಖ್ಯವಲ್ಲ, ನಾವು ದ್ವೇಷದ ರಾಜಕಾರಣವನ್ನು ಮಾಡೋದಿಲ್ಲ. ಆದರೆ ದ್ವೇಷದ ರಾಜಕಾರಣವನ್ನು ಮಾಡ್ತಾ ನಮ್ಮನ್ನ ತುಳಿತಾ ಇದ್ದಂಥ ವಿಜೇಂದ್ರ ಅವರನ್ನು ನೀವು ಕೆಳಗಿಳಿಸದೇ ಇದ್ರೆ ನಾವು ನಮ್ಮ ದಾರಿಯನ್ನು ನೋಡ್ಕೊಳ್ತೇವೆ ಅನ್ನುವ ಕೊನೆಯ ಎಚ್ಚರಿಕೆಯನ್ನ ಈಗ ಹೈಕಮಾಂಡ್ ಮುಂದೆ ಕೊಡುವ ಸಾಧ್ಯತೆ ಇದೆ. ಒಂದ್ ಎರಡು ದಿನದಲ್ಲಿ, ಒಂದು ಎರಡು ದಿನದಲ್ಲಿ ಹೀಗೆ ಮುಂದುವರೆದರೆ ಯತ್ನಾಳ್ನ ರೆಬಲ್ ಟೀಮ್ ಮತ್ತಷ್ಟು ದೊಡ್ಡದಾಗಿ ಮತ್ತಷ್ಟು ಜನರ ಜೊತೆಗೆ ಕೂಡಿಕೊಂಡು ಹೈಕಮಾಂಡ್ ಮುಂದೆ ತಮ್ಮ ವರದಿಯನ್ನು ಸಲ್ಲಿಸಿ, ತಮ್ಮ ಫೈನಲ್ ರಿಪೋರ್ಟನ್ನು ಸಲ್ಲಿಸಿ ರಿಪೋರ್ಟ್ಗೆ ಉತ್ತರ ಕೇಳಬಹುದು. ನೀವು ಯತ್ನಾಳ್ ಅವರು ಟೀಮ್ನ ವಿರುದ್ಧ ಹೋಗ್ತಿರೋ ಅಥವಾ ವಿಜೇಂದ್ರ ಅವರ ಟೀಮ್ನ ವಿರುದ್ಧ ಹೋಗ್ತಿರೋ, ವಿಜೇಂದ್ರ ಅವರನ್ನ ಕೆಳಗಿಳಿಸದೇ ಇದ್ರೆ ನಾವು ಪಕ್ಷಕ್ಕೆ ರಾಜೀನಾಮೆ ಮಾಡಿ, ಪಕ್ಷಕ್ಕೆ ರಿಸೈನ್ ಮಾಡಿ ನಾವು ಪಕ್ಷದಿಂದ ಹೊರಗೆ ಹೋಗ್ತೇವೆ ಎನ್ನುವ ನೇರವಾದ ಸಂದೇಶವನ್ನು ಕೊಡೋ ಸಾಧ್ಯತೆ ಇದೆ. ಇದು ಎರಡೂ ಟೀಮು ಕೂಡ do or die match ಆಗಿದೆ ಅಥವಾ do or die ಸಂದಿಗ್ಧ ಪರಿಸ್ಥಿತಿಯಾಗಿದೆ. ಇದು ಯಾವ ಮಟ್ಟಿಗೆ ಹೋಗಿ ನಿಲ್ಲುತ್ತೆ ಅನ್ನೋದನ್ನ ಇದೀಗ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Centre Point Kannada YouTube channel.